ನಮಸ್ಕಾರ, ನನ್ನ ಹೆಸರು ವೈಶಾಲಿ. ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ನಲ್ಲಿ ಇರುವ ಪ್ರತಿಷ್ಠಿತ ಕಂಪನಿಯಲ್ಲಿ ಇಂಜಿನಿಯರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಭರತನಾಟ್ಯದಲ್ಲಿ ವಿದ್ವತ್, ಸಂಸ್ಕೃತದಲ್ಲಿ ಸರ್ಟಿಫಿಕೇಶನ್, ಹಲವು ಸ್ಟೇಜ್ಗಳಲ್ಲಿ ಹರಿಕಥಾ ಪ್ರಸಂಗವನ್ನ ನೀಡಿದ್ದೇನೆ. ಪ್ರತಿಷ್ಠಿತ ರೇಡಿಯೋ ಚಾನೆಲ್ ಅಲ್ಲಿ ಎಂಎಲ್ ಹಾಗೂ ಎಐ ಅಂದ್ರೆ ಏನು ಅನ್ನೋದನ್ನ ಜನಸಾಮಾನ್ಯರಿಗೆ ಮುಟ್ಟುವ ಹಾಗೆ ಕನ್ನಡದಲ್ಲಿ ವ್ಯಾಖ್ಯಾನವನ್ನ ಮಾಡಿದ್ದೇನೆ. ಆದರೆ ಈಗ ನನ್ನ ಕನಸುಗಳೇ ಬೇರೆ. ನಾನು ನನ್ನ ಬದುಕನ್ನು ನೋಡುವ ರೀತಿಯೇ ಬದಲಾಗಿದೆ. ನನ್ನ ಎಲ್ಲಾ ಪ್ರಿಯಾರಿಟೀಸ್ಗಳು ಚೇಂಜ್ ಆಗ್ತಾ ಇದೆ. ಯಾಕಂದ್ರೆ ನಾನೀಗ ತಾಯಿ. ಹೌದು, ನಾವು ಈ ತಾಯಿತನ ಎನ್ನುವ ಹೊಸ ಜರ್ನಿಯಲ್ಲಿ ಎಷ್ಟು ಆಳವಾಗಿ ಇನ್ವಾಲ್ವ್ ಆಗ್ತೇವೆ ಅಂತ ಹೇಳಿದ್ರೆ ನಾವು ನಮ್ಮ ಕನಸುಗಳನ್ನೇ ಮರೆತು ಬಿಡ್ತೇವೆ. ಇದು ಬರೀ ನನ್ನ ಕಥೆಯಲ್ಲ, ನನ್ನ ಹಾಗೆ ಇರೋ ಎಷ್ಟೋ ಹೊಸ ತಾಯಂದಿರ ಕತೆ. ಮೌನದ ಮಾತುಗಳನ್ನು ತನ್ನೊಳಗೆ ಇಟ್ಟುಕೊಂಡು ತಾಯಿತನ ಹಾಗೂ ತನ್ನತನ ಈ ಎರಡನ್ನೂ ಬ್ಯಾಲೆನ್ಸ್ ಮಾಡುತ್ತಾ ತಾನು ಕಂಡ ಎರಡು ಕನಸುಗಳನ್ನು ನನಸಾಗಿಸಲು ಶ್ರಮ ಪಡುತ್ತಿರುವ ಒಂದಷ್ಟು ತಾಯಂದಿರ ಮನದಾಳದ ಮಾತುಗಳನ್ನು ಹಂಚಿಕೊಳ್ಳಲು ನಮ್ಮ ಚಾನೆಲ್ ಸ್ಟ್ರಾಂಗ್ ಬ್ರೂ ಮೂಲಕ ನಾನು ನಿಮ್ಮನ್ನ ಭೇಟಿ ಮಾಡುತ್ತೇನೆ. ಹಾಗೇನೆ ನಿಮ್ಮ ಮೌನದ ಮಾತುಗಳನ್ನು ಕೇಳಲು ಕಾತೊರೆಯುತ್ತಾ ಇರುತ್ತೇವೆ. ಧನ್ಯವಾದಗಳು.